ಚನ್ನಗಿರಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿನ ಗುರುವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ 16 ಮನೆಗಳು ಭಾಗಶಃ ಕುಸಿದಿದ್ದು, ಅಂದಾಜು 8ರಿಂದ 10 ಲಕ್ಷ ರೂಪಾಯಿಗಳಷ್ಟು ನಷ್ಟ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಬೆಳೆ ಹಾನಿ ಬಗ್ಗೆ ವರದಿ ಬಂದಿಲ್ಲ. ಹೌದು, ಚನ್ನಗಿರಿ ತಹಸೀಲ್ದಾರ್ ಎನ್ಜಿ ನಾಗರಾಜ್ ಅವರು ಗುರುವಾರ ರಾತ್ರಿಯಲ್ಲಿ ಬಂದ ಮಳೆಗೆ ಹಾನಿಯಾಗಿದ್ದು, ಪ್ರಕೃತಿ ವಿಕೋಪದ ಪರಿಹಾರದಡಿ ಪರಿಹಾರ ನೀಡಲಾಗುತ್ತದೆ ಎಂದರು. ಮಳೆ ಹೆಚ್ಚಾಗಿ ಸುರಿದ ಪರಿಣಾಮ ಲಕ್ಷ್ಮೀಸಾಗರ, ದೇವರಹಳ್ಳಿ, ಗೊಂದಿಹೊಸಳ್ಳಿ, ನಲ್ಲೂರು, ನವಿಲೇಹಾಳು, ಚನ್ನೇಶ್ಪುರ, ಹರೋನಹಳ್ಳಿ ಹಾಗೂ ಕ್ಯಾಂಪ್ ಗ್ರಾಮಗಳಲ್ಲಿನ ತಲಾ ಒಂದು ಮನೆ, ಬೈರನಹಳ್ಳಿ ಹಾಗೂ ಮಾವಿನಹೊಳೆ ಗ್ರಾಮಗಳಲ್ಲಿ ತಲಾ ಮೂರು ಮನೆಗಳು ಹಾಗೂ ತಿಳಿನೀರುಕಟ್ಟೆ ಗ್ರಾಮದಲ್ಲಿ ಎರಡು ಮನೆಗಳು ಭಾಗಶಃ ಬಿದ್ದಿವೆ. ಬೈರನಟ್ಟಿ, ದೇವರಹಳ್ಳಿ ಹಾಗೂ ಮಾವಿನಹೊಳೆ ಗ್ರಾಮಗಳಲ್ಲಿ ನೀರು ಮನೆಗೆ ನುಗ್ಗಿದ್ರು ನಿವಾಸಿಗಳು ಸಮಯಕ್ಕೆ ಮುನ್ನ ಹೊರಬಂದು ಸುರಕ್ಷಿತವಾಗಿ ಆಶ್ರಯ ಪಡೆದಿದ್ದಾರೆ. ತಾಲೂಕಿನ ಕೊರಟಿಕೆರೆ, ಮಾವಿನಹೊಳೆ ಹಾಗೂ ಹಿರೇಮಳಲಿ ಕೆರೆಗಳು ಕೋಡಿ ಬಿದ್ದು ಕೃಷಿ ಭೂಮಿಗಳಿಗೆ ನೀರು ಹರಿದಿದೆ. ಹಿರೇಮಳಲಿ ಗ್ರಾಮದ ವಡ್ಡಿನ ಕೆರೆ ಏರಿ ಒಡೆದು ರೈತ ಎನ್ಜಿ ಈಶ್ವರಪ್ಪ ಅವರ ತೋಟಕ್ಕೆ ನೀರು ನುಗ್ಗಿದೆ. ಕೊಗಲೂರು ಗ್ರಾಮದ ಚಿಕ್ಕಹಳ್ಳ ತುಂಬಿ ಹರಿದು ಕಾರಿಗನೂರು ಗ್ರಾಮದಂತಹ ಅಡಿಕೆ ತೋಟಗಳು ನೀರಿನಲ್ಲಿ ಜಲಾವೃತಗೊಂಡಿವೆ. ಚನ್ನಗಿರಿ ಪಟ್ಟಣದಲ್ಲಿಯೂ ಹರಿದ್ರಾವತ ಹಳ್ಳ ತುಂಬಿ ಹರಿಯುತ್ತಿದ್ದು, ಪುಟ್ಟಬಸಪ್ಪನ ಕೆರೆ ಕೋಡಿ ಹರಿದಿದೆ. ನೀರಿನಲ್ಲಿ ರಸ್ತೆ ಮೇಲೆ ಮೀನುಗಳು ಹರಿದ ಹಿನ್ನೆಲೆ ಜನರು ಸೇರಿ ಮೀನು ಹಿಡಿಯಲು ಹರಸಾಹಸ ಪಟ್ಟರು. ಉಬ್ರಾಣಿ, ಮುಗಳಹಳ್ಳಿ, ಕಗ್ಗಿ, ತಾವರಕೆರೆ, ನೆಲ್ಲಿಹಂಕಲು ಭಾಗದ ಎಲ್ಲಾ ಕೆರೆಗಳು ಭರ್ತಿಯಾಗಿ ಕೋಡಿ ಬಿದ್ದಿವೆ. ತಾಲೂಕಿನಲ್ಲಿ ಗುರುವಾರದ ಮಳೆ ಪ್ರಮಾಣ ಚನ್ನಗಿರಿ 75 ಮಿಲಿಮೀಟರ್, ದೇವರಹಳ್ಳಿ 86.4 ಮಿಲಿಮೀಟರ್, ಬಸವಾಪಟ್ಟಣ 43 ಮಿಲಿಮೀಟರ್, ಸಂತೆಬೆನ್ನೂರು 50 ಮಿಲಿಮೀಟರ್ ಹಾಗೂ ಉಬ್ರಾಣಿ 54.6 ಮಿಲಿಮೀಟರ್ ಆಗಿದ್ದು, ಒಟ್ಟು ಸರಾಸರಿ 401.6 ಮಿಲಿಮೀಟರ್ ಮಳೆ ದಾಖಲಾಗಿದೆ.